ಬಹುದೊಡ್ಡ ಶಿಲ್ಪಕಲೆಗೂಡು ಬಾದಾಮಿಯ ಗುಹೆಗಳು, ಚಾಲುಕ್ಯರ ಕಾಲದಲ್ಲಿ ನಿರ್ಮಿಸಲ್ಪಟ್ಟ ಅವು ಭಾರತದ ಕಲಾ, ಧರ್ಮ ಮತ್ತು ಸಂಸ್ಕೃತಿಯ ಮೈಲಿಗಲ್ಲುಗಳಾಗಿವೆ. ಇಮ್ಮಡಿ ಪುಲಕೇಶಿಯ ಕಾಲದಲ್ಲಿ, ಒಬ್ಬ ಯುವ ಶಿಲ್ಪಿ "ವಿಷ್ಣುಕೀರ್ತಿ" ತನ್ನ ಕಲಾಪ್ರತಿಭೆಯಿಂದ ಪ್ರಸಿದ್ಧನಾಗಿದ್ದನು. ಒಂದು ದಿನ ರಾಜನು ಘೋಷಿಸಿದರು: “ಯಾರು ನಮ್ಮ ದೇವರುಗಳ ಸ್ಮರಣೆಗೆ ಶಾಶ್ವತವಾದ ಶಿಲ್ಪವನ್ನು ನಿರ್ಮಿಸುತ್ತಾನೋ, ಅವನಿಗೆ ನಾಳೆಯ ರಾಜ್ಯಶಿಲ್ಪಿಯ ಗೌರವ ಸಿಗುತ್ತದೆ.” ವಿಷ್ಣುಕೀರ್ತಿ ಈ ಅವಕಾಶವನ್ನು ಸದುಪಯೋಗಪಡಿಸಿಕೊಂಡನು. ಅವನ ಸಂಕಲ್ಪ ಶುದ್ಧವಾಗಿತ್ತು: ಭಕ್ತಿಯೊಂದಿಗೆ ಕಲೆಯನ್ನು ಮಿಶ್ರ ಮಾಡುವುದು. ಆತನು ಹೊತ್ತು ಹೊತ್ತು, ಸೂರ್ಯನು ಉದಯಿಸಿ ಅಸ್ತವಾಗುವ ತನಕ ಶಿಲೆ ಮೇಲೆ ತವಕದಿಂದ ಕೈ ಹಾಕಿದ. ಅವನು ನಿರ್ಮಿಸಿದ ಮಹಾವಿಷ್ಣು, ನಟರಾಜ ಮತ್ತು ಮಹಿಷಾಸುರಮರ್ಧಿನಿಯ ರಚನೆಗಳು ಅದೆಷ್ಟೋ ಭಕ್ತರ ಮನವ ಗೆದ್ದುವು. ರಾಜನು ಸಂತೋಷದಿಂದ ಘೋಷಿಸಿದರು: “ಈ ಗುಹೆಗಳು ದೇವತೆಗಳ ವಾಸಸ್ಥಳ, ಮತ್ತು ಈ ಶಿಲ್ಪಿ ನಮ್ಮ ಸಂಸ್ಕೃತಿಯ ದೂತ.” ಬಾದಾಮಿಯ ಗುಹೆಗಳು ಕೇವಲ ಕಲ್ಲಿನ ರೂಪವಲ್ಲ, ಅವು ಭಾರತೀಯ ಧರ್ಮ, ಕಲಾ ಮತ್ತು ಶ್ರದ್ಧೆಯ ಶಾಶ್ವತ ಪ್ರತೀಕ. ಇಂದು ಬಾದಾಮಿಯ ಗುಹೆಗಳು ಯುಗಾದಿ, ನವರಾತ್ರಿ ಮುಂತಾದ ಹಬ್ಬಗಳಲ್ಲಿ ಭಕ್ತಿಯಿಂದ ಕಂಗೊಳಿಸುತ್ತವೆ, ಭಾರತೀಯ ಸಂಸ್ಕೃತಿಯ ಜೀವಂತ ಸ್ಮಾರಕವಾಗಿ.